ಆಲ್ರೆಡಿ ಒಂದ್ಸತಿ ನೋಡ್ಬಿಟ್ರ ಅವನಿದನ್ನ ಫಸ್ಟ್ ಅಲ್ಲಿ ಬಾತ್ರೂಮ್ ಅಲ್ಲಿ ಇದ್ದಾಗ.
ಇಲ್ಲ, ಗೊತ್ತಾಗಿಲ್ಲ ಎಷ್ಟು ದೊಡ್ಡದಿದೆ ಅಂತ.
ಹಾ.
ಸಣ್ಣಗಿದೆ ಅನ್ಕೊಂಡೆ ನಾವು ನೋಡಿದಾಗ.
ನಾನು ಚಿಕ್ಕದು ಹಾವು ಅನ್ಕೊಂಡೆ ಅದು.
ಹಾ, ನೋಡಿಲ್ಲ ಇನ್ನು ಯಾರನ್ನು.
ಅದ ಮಲ್ಕೊಂಡಿತ್ತಲ್ಲ ಅದು ಹಂಗೆ.
ಅದು ನಾವು ನೀರ್ ಹಾಕಿ ಆಚೆ ಕಳಿಸ್ಬಿಡೋಣ ಹೋಗ್ಬಿಡ್ಲಿ ಅನ್ಕೊಂಡ್ವಿ.
ಹಾ ಹಾ,
ನೀರ್ ಮೇಲೆ ನಿಂತ್ಕೊಂಡು ನೀರು ಇದು ಹೋಗ್ಲಿಲ್ಲ ಆಚೆ.
ಹೋಗ್ಲಿಲ್ಲ. ಜೈ ಶ್ರೀರಾಮ್. ಹಾ,
ಹೋಗ್ಲಿಲ್ಲ.
ನಾಗರಾವು, ಕರಿನಾಗರ.
ಕರೆ ನಾಗರಾವ್, ಕರೆ ನಾಗರಾವ್ ಅಲ್ವಾ ಸರ್?
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಅಲ್ಲ, ನನ್ನ ನಂಬರ್ ಇಟ್ಕೊಂಡಿಲ್ಲ ಅಂದ್ರೆ ಹೆಂಗ್ರಪ್ಪ?
ಇಟ್ಕೊಂಡಿದ್ದೆ ಅಣ್ಣ, ಅದು ನಮ್ಮ ಫೋನ್ ಚೇಂಜ್ ಮಾಡಿದ್ನಲ್ಲ, ಅಲ್ಲಿ ಗೇಟ್ ಇಕ್ಸ್ತಾ ಇದ್ದೆ ಕಾಂಪೌಂಡ್ಗೆ ಬಂದೆ, ನೀರ್ ಹಾಕ್ದೆ ಹೋಗ್ಲಿ ಅಂತ ಎದ್ದಿ ಹೋಗ್ಲೇ ಇಲ್ಲ, ಅಲ್ಲೇ ಮಲ್ಕೊಂಡಿದ್ದೆ.
ಹಾ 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 ಹಾ, ತಲೆ ಕಿತ್ಕೊಂಡ್ಬಿಟ್ಟೈತೆ.
ನಾ ಮ್ಯಾಲೆ ನಿಂತ್ಕೊತೀನಿ.
ಏ ಯಾಕೋ ರಾಜ, ಬನ್ನಿ ಜಯರಾಮ್ ಅವರು. ನೋಡ್ರಿ, ಎಲ್ಲ ಕುತ್ಕೊಂಡ ಅವ್ನು ಬಂದು ನೀರ್ ಹಾಕಿದ್ರು ಹೋಗ್ಲಿಲ್ವಾ?
ನೀರ್ ಹಾಕಿದ್ದೆ ನೋಡಿ, ಹೋಗಿಲ್ಲ.
ಹೋಗಿಲ್ಲ.
ನಾನು ಹೋಗ್ಲಿ ಅಂತ ನೀರ್ ಹಾಕ್ದೆ, ಏನ್ ಇಲ್ಲೇ ಎಲ್ಲ ಇರ್ಲಿ ಅಂತ ಹೋಗ್ಲಿಲ್ಲ.
ಹಾ ಹಾ, ನಾಗರಾವು, ಕರಿನಾಗರ.
ಕರೆ ನಾಗರಾವ್, ಕರೆ ನಾಗರಾವ್ ಅಲ್ವಾ ಸರ್?
ಜೈ ಶ್ರೀರಾಮ್. ಹ್ಮ್
ಅವರು ಅವ್ನು ಇಂಡಿಯನ್ ಪಾಪ, ಅವನೊಬ್ನೇ ಇರೋದಿಲ್ಲಿ.
ಹ್ಮ್ ಹ್ಮ್
ಅದು ಇಲ್ಲೇ ಇದ್ಬಿಟ್ರೆ, ಇಲ್ಲೇ ಬಿಟ್ರೆ ಇಲ್ಲೇ ಓಡಾಡ್ತಾ ಇರ್ತದೆ. ಹಿಡ್ಕೊಂಡು ಹೋಗ್ಬಿಟ್ರೆ ಇದಾಗುತ್ತೆ ಅಲ್ವಾ? ಒಳಗಡೆ ಇದೆ, ಬಾತ್ರೂಮ್ ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ.
ಇಲ್ಲೇ ಇದೆ, ಇಲ್ಲೇ ಇದೆ. ನಾನು ನೀರ್ ಹತ್ಕೊಳ್ಳೋಣ ಬಿಂದಿಗೆ ಇಕ್ತೆ.
ಹ್ಞೂ, ದೊಡ್ಡದೆ ಅಲ್ಲ, ಅಷ್ಟು ದೊಡ್ಡದಿಲ್ಲ, ಮೀಡಿಯಮ್ ಆಗಿದೆ.
ಮೀಡಿಯಂ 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 ಆಗಿದೆ, ಅದೇನು ತೊಂದರೆ ಇಲ್ಲ.
ಬಸ್.
ಅಲ್ಲ, ಸುಮಾರು ನೋಡಿದೀವಿ.
ಜೈ ಶ್ರೀರಾಮ್.
ಸುಮಾರು ಈ ದಪ್ಪಗಳಿದೆ ಸ್ವಾಮಿ.
ಯಾರ ಹೆಂಗಿದೆ ಅದು?
ಐದು ನಾಗರಾವು, ಕರೆ ನಾಗರಾವ್ ಇದು.
ನಾಗರಾವ.
ಕರೆ ನಾಗರಾವ್, ಹೌದು, ಕರೆ ನಾಗರಾವು. ಓಹೋ, ಸರಿಯಾಗಿ ಸೌಂಡ್ ಮಾಡ್ತಾ ಇದೆ ಸರ್.
ಹಾ, ಎಡಿ ಎಡಿ ಎತ್ತತ್ ನೋಡ್ ಬಾ ಇಲ್ಲಿ ನವೀನ.
ಇರ್ಲಿ ಬಾ, ನೋಡಿದೀನಿ ಅದನ್ನ.
ಏನೋ ಬಂಗಾರಿ, ಅಲ್ಲಿ ಜಯ ಆಂಜನೇಯ. ನಡೀಲಿ ಜಯರಾಮ್, ಜೈ ಜೈ. ನಡೀತಿದ್ದೀರಾ ಜಗದೀಶ್?
ಸರಿಯಾಗಿದೆ ಸರ್ ಹಾವು.
ಹಾ, ಹತ್ರ ಬನ್ನಿ.
ಮೇಲೆ ಕತ್ಬಿಡೋಣ.
ಅಲ್ಲೇ ಬಂಗಾರಿ, ಏನೋ ಹತ್ತಾರ ಇರ್ರಪ್ಪ.
ಗೋಧುವೆ ನಾಗರಾವು, ಗೋಧುವೆ ನಾಗರಾವ್ ಅಂತೀವಿ ನಾವು ಅಲ್ಲೋಣ.
ಆ ಗೋಧಿ ನಾಗರಾವ.
ಅಲ್ಲ ಅಲ್ಲ ಅಲ್ಲ, ಬರಲ್ಲ.
ಮತ್ತೆ
ಉಸುರು ನೋಡಿ ಹೆಂಗ್ ಬಿಡ್ತಾ ಇದೆ. ನಡಿ, ನಡಿ, ನಡಿ.
ಸೂಪರ್ ಆಗಿದೆ ಕಲರ್ ಡಿಸೈನು. ಶ್ರೀಕಾಂತಣ್ಣ,
ಓಹೋ, ಉಸಿರೇನು ಹೆಂಗ್ ಬಿಡ್ತಾ ಇದೆ.
ಹಾ, ದಾರ ಕೊಡಪ್ಪ.
ಏ ರಸ್ಸಿ ಇದೆ, ಇದು ರಸ್ಸಿ.